A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಏನಂದರೆ PSR ಇದೇ ರೀತಿ ಅನೇಕ ವಿಷಯಗಳಲ್ಲಿ, ಅಂದರೆ ಈ ರೀತಿ ಏನು ಜೂಜಾಟ ಇರಲಿ, ಅನೇಕ ವಿಷಯಗಳಲ್ಲಿ ದುಡ್ಡು ವಸೂಲಿ ಮಾಡ್ತಾಯಿದ್ರು. ಇದೇ ರೀತಿ ದುಡ್ಡಿನಿಂದ ಬಿದ್ದಿದ್ದಕ್ಕೆ ಇವತ್ತು ನಮ್ಮ 5 ಜನ ಮಕ್ಕಳನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿದೆ ಅಂತೇಳಿ ಕುಟುಂಬಸ್ಥರು ಆರೋಪ ಮಾಡ್ತಾರೆ. ಅವ್ರ ಮೇಲೆ ದೂರು ಕೂಡ ಕೊಡ್ತೇವೆ ಅಂತೇಳಿ ಹೇಳ್ತಾರೆ.
ಕೊಟ್ಟರೆ ತನಿಖೆ ಅಂತೂ ಮಾಡಿಸ್ತೀವಿ, ಅವ್ರು ಕೊಡದೇ ಇದ್ರೂ ತನಿಖೆ ಮಾಡಿಸ್ತೀವಿ. ಯಾಕೆಂದರೆ PSI ಅವರು ಬಲಾಢ್ಯರಿದ್ದವರು ಆಡಿದಾಗ ಹಿಡಿದೇ ಹೋದರೆ ಈ ಸಣ್ಣ ಪುಟ್ಟ ಜನ ಈ ಸಣ್ಣ ಎಲ್ಲೋ ಹಂತಲ್ಲಿ ಇಂತಲ್ಲಿ ಕುಂತು ಆಡ್ತಕ್ಕಂಥದ್ದು ಸ್ವಾಭಾವಿಕ. ಯಾಕೆಂದರೆ ಒಬ್ಬರು ಬಲಾಢ್ಯರು ಆಡಿಸ್ತಾರಂದರೆ ಸಣ್ಣವರು ಆಡ್ತಾರೆ. ಅದು ಯಾರೇ ಇದ್ದರೂ ಕೂಡ ತನಿಖೆ ಮಾಡಿದ ಮೇಲೆ ಅದು ಹೊರಗೆ ಬರ್ತದೆ. ತನಿಖೆ ಮಾಡ್ತಾರೆ ಅನ್ನತಕ್ಕಂಥ ನಿರೀಕ್ಷೆ ನಾನು ಇಟ್ಕೊಂಡಿದ್ದೀನಿ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೆ ನಾನು ತಂದಿದ್ದೀನಿ ಈ ವಿಷಯ.
ಯಾವ ರೀತಿ ತನಿಖೆ ಮಾಡಿದ್ರು?
ಅದು ಪೊಲೀಸರಿಗೆ ಬಿಟ್ಟಿದ್ದು, ಅವ್ರು ತನಿಖೆ ಮಾಡಬೇಕಲ್ವ. ಯಾವುದೇ ರೀತಿ ತನಿಖೆ ಮಾಡ್ತಕ್ಕಂಥ ಅಧಿಕಾರ ಪೊಲೀಸರಿಗಿದೆ. ಜಿಲ್ಲಾ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ, ಅವ್ರು ಮಾಡಿಸ್ತಾರೆ. ಮಾಡಿಸಿದ ಮೇಲೆ ಆ ವರದಿ ಬಂದ ಮೇಲೆ ನಿಮ್ಮ ಇದ್ರಿಗೆ ನಾನು ಹಂಚ್ಕೊಡ್ತೀನಿ.
Yes sir, thank you.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.